ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ.
ನಮಸ್ತೆ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಬ್ರಹ್ಮರ್ಷಿ ದೈವರಾತ ಕಥಾಮಾಲಿಕೆಯ 39ನೇ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ನಾವು ನಿಮಗೆ ಕಳೆದ ಸಂಚಿಕೆಗಳಲ್ಲಿ ದೈವರಾತರು ಮಂತ್ರದರ್ಶನವನ್ನು ಕಂಡ ಮೇಲೆ ಅವರ ತಾಯ್ನಾಡಿಗೆ ಬಂದು ಋಷಿಕುಲ ಯೋಗಾಶ್ರಮ ಅಂತ ಪ್ರಾರಂಭವನ್ನು ಮಾಡ್ತಾರೆ. ಇಲ್ಲಿ ಆರ್ಷ ಪರಂಪರೆಯಲ್ಲಿ ವಿದ್ಯಾಭ್ಯಾಸವನ್ನು ಹೇಳ್ಕೊಡ್ಲಿಕ್ಕೆ ಅಂತ ಅದ್ರ ಹೆಸರನ್ನ ಋಷಿಕುಲ ಯೋಗಾಶ್ರಮ ಅಂತ ಇಡ್ತಾರೆ. ಇಲ್ಲಿ ಋಷಿಕುಲ ಯೋಗಾಶ್ರಮ ಅಂತಂದ್ರೆ ಋಷಿ ಪದ್ಧತಿಯಲ್ಲಿ ಶಿಕ್ಷಣವನ್ನು ನೀಡುವಂಥದ್ದು. ಆಗಿನ ಕಾಲದಲ್ಲಿ ಹೇಗಿತ್ತೋ ಅದೇ ರೀತಿಯಲ್ಲಿ ಶಿಕ್ಷಣ ನೀಡಬೇಕು ಅಂತ ಋಷಿಕುಲ ಯೋಗಾಶ್ರಮವನ್ನು ಪ್ರಾರಂಭ ಮಾಡ್ತಾರೆ. ಈ ಒಂದು ಋಷಿಕುಲ ಯೋಗಾಶ್ರಮದಲ್ಲಿ ವೇದಗಳನ್ನ ಹೇಳ್ಕೊಡ್ತಾರೆ, ಕೃಷಿಯ ಬಗ್ಗೆ ಹೇಳ್ತಾರೆ, ಗೋಪಾಲನೆ ಬಗ್ಗೆ ಹೇಳ್ತಾರೆ, ಅದ್ರ ಬಗ್ಗೆ ಗೋಶಾಲೆಯನ್ನೇ ಪ್ರಾರಂಭ ಮಾಡ್ತಾರೆ, ಯೋಗದ ಬಗ್ಗೆ ಹೇಳ್ಕೊಡ್ತಾರೆ, ಹಾಗೂ ನಮಗೆ ಜೀವನ ನಡೆಸಲಿಕ್ಕೆ ಏನೇನು ಬೇಕೋ ಅವೆಲ್ಲದ್ರ ಬಗ್ಗೆ ಪಾಠ ನಡೆಯುತ್ತೆ. ಇಲ್ಲಿ ತರಗತಿಗಳ ಜೊತೆಗೆ ಅವರಿಗೆ ಪ್ರಾಕ್ಟಿಕಲ್ ಆಗಿ ಹೆಚ್ಚಿಗೆ ಅವರಿಗೆ ಪ್ರಾಮುಖ್ಯತೆಯನ್ನು ಕೊಡ್ತಿದ್ರು. ಅವರನ್ನ ಗದ್ದೆ ಕರ್ಕೊಂಡು ಹೋಗೋದು, ಸ್ವತಃ ದೈವರಾತ್ರೆ ಗದ್ದೆಯನ್ನು ಹೂಡುವಂತಹದ್ದು, ಗೋಪಾಲನೆ ಹಾಗೂ ಪೋಷಣೆಯನ್ನ ಮಾಡುವಂತಹದ್ದು, ಹೀಗೆ ಅತ್ಯಂತ ಅದ್ಭುತವಾದ ರೀತಿಯಲ್ಲಿ ಅವರು ಋಷಿಕುಲ ಯೋಗಾಶ್ರಮವನ್ನ ಆದರ್ಶನೀಯವಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ರು. ಹಾಗೆ ದೈವರಾತರು ಒಂದು ಸಮಯದಲ್ಲಿ ಸ್ತ್ರೀಯರು ವೇದಾಧ್ಯಯನವನ್ನು ಮಾಡಬಹುದು ಅಂತ ಹೇಳ್ತಾರೆ. ಉದಾಹರಣೆಯನ್ನು ಕೊಟ್ಟು ಹೇಳ್ತಾರೆ, ವೇದಗಳಲ್ಲಿ ಋಷಿಕೆಯರ ಬಗ್ಗೆ ಹೇಳಿದ್ದಾರೆ, ಬ್ರಹ್ಮವಾದಿನಿಯ ಬಗ್ಗೆ ಹೇಳಿದ್ದಾರೆ. ಆದ್ದರಿಂದ ನಾವು ಯಾಕೆ ಸ್ತ್ರೀಯರಿಗೆ ವೇದಾಧ್ಯಯನವನ್ನ ಕಲಿಸಬಾರದು ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಅವರು ಅವರ ಋಷಿಕುಲ ಯೋಗಾಶ್ರಮದಲ್ಲಿ ಪ್ರಾರಂಭ ಮಾಡ್ತಾರೆ. ಇದಕ್ಕೆ ಊರ ಜನರಿಂದ ತುಂಬ ವಿರೋಧಗಳು ವ್ಯಕ್ತವಾಗತ್ತೆ. ಆದ್ದರಿಂದ ಅವರು ದೇಶ ಪರ್ಯಟನೆಯನ್ನು ಪ್ರಾರಂಭ ಮಾಡ್ತಾರೆ. ಅಲ್ಲಿನ ನೇರವಾಗಿ ಅವರು ಮುಂಬೈ ಮೂಲಕ ನೇಪಾಳನ್ನು ಬಂದು ತಲುಪ್ತಾರೆ. ನೇಪಾಳದಲ್ಲಿ ಉಳ್ಕೊಳ್ತಾರೆ. ಅವರಿಗೆ ಅಲ್ಲಿಯ ಜನರಿಂದ ಅಭೂತಪೂರ್ವವಾದಂಥ ಗೌರವ ಸಿಗತ್ತೆ. ಅಲ್ಲೇ ಉಳ್ಕೊಂಡು ತಪಸ್ಸನ್ನ ಆಚರಿಸಲಿಕ್ಕೆ ಯೋಚನೆ ಮಾಡ್ತಾರೆ. ಸಣ್ಣ ಕುಟೀರವನ್ನ ಅಲ್ಲಿಯ ಸ್ಥಳೀಯರು ಅವರಿಗೆ ಮಾಡಿಕೊಡ್ತಾರೆ. ಅಲ್ಲಿಯ ಸರ್ಕಾರದ ಹಾಗೂ ರಾಜರ ಅನುಮತಿಯಿಂದ ಅವರು ಪಶುಪತಿ ಹೃದಯಂ ಅಂತ ಪುಸ್ತಕವನ್ನು ಬರೆದು ಅದನ್ನು ಸ್ವತಃ ರಾಜರೇ ಅದನ್ನ ಬಿಡುಗಡೆಯನ್ನ ಮಾಡ್ತಾರೆ. ನೇಪಾಳಿ ಭಾಷೆಯಲ್ಲಿ ಬರೀತಾರೆ. ನೋಡಿ, ಕನ್ನಡದಿಂದ ಹೋಗಿ, ಕರ್ನಾಟಕದಿಂದ ಹೋಗಿ ನೇಪಾಳಿ ಭಾಷೆಯನ್ನು ಕಲ್ತ್ಕೊಂಡು ಅವರ ಒಂದು ಮಾತೃಭಾಷೆಯಲ್ಲಿ ಬರೆಯೋದು ಅಂತಂದ್ರೆ ಅದು ಸುಲಭದ ಮಾತಲ್ಲ. ನಮಗೆಲ್ಲ ಮಾತಾಡೋದು ಕಲ್ತ್ಕೊಳ್ಳೋದೇ ಕಷ್ಟ. ಅದು ದೈವರಾತರು ಅಲ್ಲಿ ಉಳ್ಕೊಂಡು ನೇಪಾಳಿ ಭಾಷೆಯನ್ನು ಕಲ್ತ್ಕೊಂಡು ಅವರ ಭಾಷೆಯಲ್ಲಿ ಪಶುಪತಿ ಹೃದಯಂ ಅಂತ ಪುಸ್ತಕವನ್ನೇ ಬರೀತಾರೆ. ಎಷ್ಟು ಅದ್ಭುತ ಅಲ್ವಾ ಇದು?
ಹೌದು. ಆ ಒಂದು ಇನ್ನೊಂದು ವಿಶೇಷತೆ ಏನಂತಂದ್ರೆ, ಸಂಸ್ಕೃತದ ಶ್ಲೋಕಗಳಿಗೆ ನೇಪಾಳಿ ಭಾಷೆಯಲ್ಲೂ ಒಂದು ಬರೆದು ಅದರ ಜೊತೆ ಜೊತೆಯಲ್ಲಿ ಒಂದೇ ಸಮಯದಲ್ಲಿ ಹಿಂದಿ ಭಾಷೆಯಲ್ಲೂ ಅದಕ್ಕೆ ವ್ಯಾಖ್ಯಾನವನ್ನ ಬರೀತಾರೆ.
ಹೌದು.
ಸೊ ಒಬ್ಬ ವ್ಯಕ್ತಿಯ ಒಂದು ಆ ಜ್ಞಾನದ ಮಟ್ಟ ಎಷ್ಟಿರ್ಬೇಕಾಗ್ಬಹುದು. ಒಂದು ಪುಸ್ತಕ ಒಂದು ಭಾಷೆಯಲ್ಲಿ ಬರೆದು ಮುಗಿಸ್ಲಿಕ್ಕೆ ಕಷ್ಟ, ಅಂತದ್ರಲ್ಲಿ ಸಂಸ್ಕೃತದಲ್ಲಿ ಶ್ಲೋಕಗಳ ರಚನೆಯನ್ನ ಮಾಡಿ ಅದಕ್ಕೆ ನೇಪಾಳ ಭಾಷೆಯಲ್ಲಿಯೂ ಒಂದು ಪುಸ್ತಕ, ಹಿಂದಿ ಭಾಷೆಯಲ್ಲಿಯೂ ಇನ್ನೊಂದು ಪುಸ್ತಕ, ಈ ರೀತಿಯಾಗಿ ಎರಡನ್ನೂ ಒಟ್ಟೊಟ್ಟಿಗೆ ಮಾಡ್ಬೇಕು ಅಂತಂದಾಗ ಬ್ರಹ್ಮರ್ಷಿ ದೈವರಾತರ ಜ್ಞಾನದ ಮಟ್ಟ, ಅವರ ಒಂದು ಆ ಜ್ಞಾನದ ಆಳ ಎಷ್ಟಿತ್ತು ಅನ್ನೋದು ನಾವು ಕಲ್ಪನೆ ಮಾಡ್ಕೊಳ್ಬಹುದು.
ಮತ್ತೊಂದನ್ನು ನೀವು ಗಮನಿಸಬೇಕು ನೋಡಿ, ಭಾರತದಿಂದ ಹೋಗಿ, ಕರ್ನಾಟಕದಿಂದ ಹೋಗಿ ನೇಪಾಳಿ ಭಾಷೆಯನ್ನು ಕಲ್ತ್ಕೊಂಡು ನೇಪಾಳಿ ಭಾಷೆಯಲ್ಲಿ ಬರೀತಾರೆ. ಆದರೆ ಅವರು ಭಾರತದ ಬಗ್ಗೆ ವರ್ಣನೆ ಎಷ್ಟು ಸುಂದರವಾಗಿ ಮಾಡ್ತಾರೆ ಅಂತ ಹೇಳಿದ್ರೆ, ಇವರ ಒಂದು ವ್ಯಾಖ್ಯಾನವನ್ನು ನೋಡಿ ರಾಜರು ಖುಷಿ ಪಡ್ತಾರೆ ಹೊರತು ಭಾರತ ಬಗ್ಗೆ ಅಸೂಯೆ ಪಡೋದಿಲ್ಲ. ಆ ರೀತಿಯ ಕಾವ್ಯ ರಚನೆಯನ್ನ ಬ್ರಹ್ಮರ್ಷಿ ದೈವರಾತರು ಇಲ್ಲಿ ಮಾಡಿದ್ದಾರೆ. ನೇಪಾಳದ ಬಗ್ಗೆ ಕೂಡ ಹೇಳ್ತಾರೆ, ಪ್ರಪ್ರಥಮವಾಗಿ ಅವರು ಭಾರತದ ಬಗ್ಗೆ ವರ್ಣನೆಯನ್ನ ಮಾಡ್ತಾರೆ. ಇದನ್ನು ನೋಡಿ ರಾಜರು ಅಸೂಯೆ ಪಡೋದಿಲ್ಲ, ಬೇಜಾರು ಮಾಡ್ಕೊಳ್ಳೋದಿಲ್ಲ, ಖುಷಿ ಪಡ್ತಾರೆ. ಇಂಥ ಒಂದು ವ್ಯಕ್ತಿ ನಮ್ಮ ಭಾರತದ ಬಗ್ಗೆ ಹೇಳಿದ್ದಾರೆ, ನೇಪಾಳದ ಬಗ್ಗೆ ಹೇಳಿದ್ದಾರೆ, ಪಶುಪತಿಯ ಬಗ್ಗೆ ಹೇಳಿದ್ದಾರೆ ಅಂತ ಅತ್ಯಂತ ಸಂತೋಷದಿಂದ ಆ ಒಂದು ಪುಸ್ತಕವನ್ನ ಲೋಕಾರ್ಪಣೆ ಮಾಡ್ತಾರೆ.
ಹೌದು. ಅದರ ಮುಂದಿನ ವಿವರಗಳು ಮತ್ತೆ ನೇಪಾಳದಲ್ಲಿ ಇನ್ನೇನೇನು ಅನುಭವಗಳನ್ನ ಪಡ್ಕೊಂಡ್ರು, ನೇಪಾಳದಲ್ಲಿ ದೈವರಾತರು ವಿಶೇಷವಾಗಿ ತಪಸ್ಸನ್ನು ಆಚರಿಸಿದ ಜಾಗ ಯಾವುದು, ಇದೆಲ್ಲವುದರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಈ ಎಲ್ಲ ಪುಸ್ತಕ ಬಿಡುಗಡೆಯ ನಂತರ ನಾವಿಬ್ಬರು ಇದರಿಂದ ಎಷ್ಟು ಪ್ರೇರಿತರಾಗಿದ್ವಿ ಅಂದ್ರೆ, ಮಧುಶ್ರವ ಆಗಿನೂ ಪುಟ್ಟ ಬಾಲಕ, ಆ ಪುಟ್ಟ ಬಾಲಕನನ್ನೇ ಕರೆದುಕೊಂಡು ನಾವಿಬ್ಬರೂ ಕೂಡ ನೇಪಾಳಕ್ಕೆ ಹೋಗಿದ್ವಿ. ಅಲ್ಲಿ ನೇಪಾಳದ ದೇವರಾಗಿರ್ಬೋದು, ಪಶುಪತಿನಾಥ ಆಗಿರ್ಬೋದು, ಅಷ್ಟೇ ಅಲ್ಲದೆ ಮುಂದೆ ಈಗ ದೈವರಾತರು ತಪಸ್ಸನ್ನು ಆಚರಿಸಿದ ದೇವಸ್ಥಾನಗಳ ಬಗ್ಗೆ ಏನು ಉಲ್ಲೇಖ ಇದೆ, ಈ ಎಲ್ಲ ಜಾಗಗಳಿಗೆ ಹೋಗಿ ಆ ಜಾಗದಲ್ಲಿ ದೈವರಾತರ ನೆನಪುಗಳನ್ನ ಮತ್ತೆ ಪುನಃ ನಾವು ಅದನ್ನ ಪುನರ್ಜೀವಿಸಿದಂತಹ ಒಂದು ಅನುಭವವನ್ನ ಪಡ್ಕೊಂಡು ಬಂದಿದ್ವಿ. ಮುಂದಿನ ವಿವರಗಳನ್ನ ಇವತ್ತಿನ ಸಂಚಿಕೆಯಲ್ಲಿ ಪಡ್ಕೊಳ್ಳೋಣ. ಹಾಗೆ ಈ ಒಂದು ಅತ್ಯುತ್ತಮವಾದಂತಹ ಆತ್ಮಚರಿತ್ರೆಯನ್ನ ನೀವೇನಾದ್ರೂ ಓದ್ಲಿಕ್ಕೆ ಆಸಕ್ತರಿದ್ದಲ್ಲಿ ನಮ್ಮ ಆಫೀಸ್ ಸಂಖ್ಯೆಗೆ ಸಂಪರ್ಕ ಮಾಡಿ ಈ ಪುಸ್ತಕವನ್ನ ನೀವು ಖರೀದಿಸಬಹುದು. ಪಶುಪತಿನಾಥ ದೇವಾಲಯದಿಂದ ಸ್ವಲ್ಪ ದೂರ ಪೂರ್ವ ದಿಕ್ಕಿನಲ್ಲಿ ವಾಗ್ಮತಿ ನದಿಯು ಹರಿಯುತ್ತಿದ್ದು, ಅದರ ದಂಡೆಯ ಮೇಲೆ ಕಾಡಿನಲ್ಲಿ ನುಣುಪಾದ ಕಲ್ಲಿನ ರಂಧ್ರದಿಂದ ನೀರು ಸದಾ ಚಿಮ್ಮುತ್ತಿರುವ ಒಂದು ಪವಿತ್ರ ಸ್ಥಾನವಿದೆ. ಇದೇ ಭಗವತಿ ಶ್ರೀ ಗುಹ್ಯೇಶ್ವರಿಯ ದಿವ್ಯ ಸನ್ನಿಧಿಯಾಗಿದೆ. ಗುಹ್ಯೇಶ್ವರ ದೇವಿಗೆ ಲಿಂಗ ಅಥವಾ ಪ್ರತಿಮೆಯ ಮೂರ್ತ ರೂಪವಾಗಲಿ ಮಂದಿರವಾಗಲಿ ಇಲ್ಲದಿರುವುದೇ ಇದರ ವೈಶಿಷ್ಟ್ಯವಾಗಿದೆ.
ಇದು ನಿರ್ಗುಣೋಪಾಸನೆಯ ಪ್ರತೀಕವಾಗಿದ್ದು ಇಂತಹ ಸ್ಥಾನಗಳು ಅತ್ಯಂತ ವಿರಳವಾಗಿವೆ. ನಿರ್ಗುಣೋಪಾಸನೆಯ ಪವಿತ್ರ ಸ್ಥಾನಗಳನ್ನ ಈಗಾಗಲೇ ಕೆಲವು ಕಡೆ ನೋಡಿದ್ದ ದೈವರಾತರಿಗೆ ನೇಪಾಳದಲ್ಲಿಯೂ ಅಂತಹ ಸ್ಥಾನವನ್ನ ಕಂಡು ಅಚ್ಚರಿಯಾಯಿತು. ದೈವರಾತರು ದಿನಾಲು ನಸುಕಿನಲ್ಲಿಯೇ ಎದ್ದು ತಮ್ಮ ಗುಡಿಸಲಿನಿಂದ ಸ್ವಲ್ಪ ದೂರದಲ್ಲಿರುವ ಕೊಳಕ್ಕೆ ಹೋಗಿ ಸ್ನಾನ ಮಾಡಿ ಬರುತ್ತಿದ್ದರು. ಅದೊಂದು ದಿನ ಚಳಿ ಬಹಳ ಜೋರಾಗಿತ್ತು. ದೈವರಾತರು ಎಂದಿನಂತೆ ಸ್ನಾನಕ್ಕಾಗಿ ಕೊಳದೊಳಗೆ ಇಳಿದಾಗ ಹಿಮದಂತೆ ಮರಗಟ್ಟಿದಂತಾಗಿ ಕೈಕಾಲು ಆಡಿಸಲು ಅಸಾಧ್ಯವಾಯಿತು. ಆ ವೇಳೆಗೆ ದೂರದಲ್ಲಿ ಇದನ್ನು ನೋಡುತ್ತಿದ್ದ ಒಬ್ಬ ಗೂರ್ಖಾ ಯುವಕನು ತಕ್ಷಣ ಓಡಿ ಬಂದು ದೈವರಾತರನ್ನ ನೀರಿನಿಂದ ಮೇಲಕ್ಕೆ ಎತ್ತಿ ದಡದಲ್ಲಿ ಕುಳ್ಳಿರಿಸಿ ಕಟ್ಟಿಗೆಗಳಿಂದ ಬೆಂಕಿಯನ್ನ ಮಾಡಿ ದೇಹವು ಬಿಸಿಯಾಗುವಂತೆ ಮಾಡಿ ಉಪಚಾರ ಮಾಡಿದರು. ಇದರಿಂದ ದೈವರಾತರಿಗೆ ಕಾಲದ ನಡೆಯಲ್ಲಿ ಸದಾ ಎಚ್ಚರಿಕೆಯಿಂದ ಇರಬೇಕು ಎಂಬ ಅರಿವು ಉಂಟಾಯಿತು. ಈ ಗುಹೇಶ್ವರಿ ದೇವಸ್ಥಾನಕ್ಕೆ ನಾವು ಕೂಡ ಹೋಗಿದ್ವಿ. ತುಂಬಾ ಅದ್ಭುತವಾದಂತಹ ಒಂದು ದೇವಸ್ಥಾನ.
ನಮ್ಮ ಒಂದು ನೇಪಾಳದ ಒಂದು ಕ್ಷೇತ್ರ ದರ್ಶನದ ಬಗ್ಗೆ ನಿಮಗೆ ಎರಡು ಮಾತುಗಳನ್ನು ಹೇಳಲೇಬೇಕು. ನೋಡಿ, ನಾವು ದೈವರಾತ್ರ ಒಂದು ಕಥೆಯನ್ನ ಓದಿದ್ವಿ, ಕೇಳಿದ್ವಿ. ಆದರೆ ಅದು ಕಾಲ ಕೂಡಿ ಬರಬೇಕು ಅಲ್ವಾ, ಅಲ್ಲಿ ಹೋಗ್ಬೇಕು, ಆ ಒಂದು ಕ್ಷೇತ್ರ ದರ್ಶನ ಆಗಬೇಕು ಅಂತ ಹೇಳಿದ್ರೆ. ಒಂದಿನ ಆಕಸ್ಮಿಕವಾಗಿ ನಮ್ಮ ಹಿತೈಷಿಗಳಾಗಿರುವಂಥ ವಿಠಲ್ ಭಟ್ ಅವರು, ಆಚಾರ್ಯ ವಿಠಲ್ ಭಟ್ ಅವರು ಬೆಂಗಳೂರಿಂದ ಇಲ್ಲಿ ಬಂದಿದ್ರು, ಚಿಕಿತ್ಸೆಗೆ ಅಂತ ಬಂದಿದ್ರು. ಚಿಕಿತ್ಸೆಯನ್ನ ಪಡ್ಕೊಂಡ್ರು. ನಮಗೆ ತುಂಬಾ ಆತ್ಮೀಯರವರು. ಹಿಂಗೆ ಕಳೆದ ಒಂದೆರಡು ಸಲ ಬಂದಿದ್ದಾರೆ ಅವರು. ಆದ್ರೆ ಈ ಸರಿ ಅವರು ಹೇಳಿದ್ರು, ಟಿಕೆಟ್ ಮಾಡೇ ಬಿಟ್ಟಿದ್ದೆ, ಈ ಸರಿ ನೇಪಾಳಕ್ಕೆ ಹೋಗೇ ಬಿಡುದಯ್ಯ ಅಂತಂದ್ರು. ನಮಗೆ ಪ್ಲಾನ್ ಮಾಡಬೇಕು, ಇಲ್ಲಿ ಅಡ್ಮಿಷನ್ ಆದ ಪೇಷಂಟ್ಸ್ ಇರ್ತಾರೆ, ಯಾವುದು ನಾವಿನ್ನು ಪ್ಲಾನ್ ಮಾಡ್ಕೊಂಡಿರ್ಲಿಲ್ಲ. ಇಲ್ಲ ಟಿಕೆಟ್ ಮಾಡಿಬಿಟ್ಟಿದ್ದೆ ಹೋಗೇ ಬಿಡುದೆ ಅಂತ ಹೇಳಿದ್ರು. ಆಯ್ತು,
ನಮಗೂ ತುಂಬಾ ಮನಸ್ಸಲ್ಲಿ ತುಂಬಾ ಆಸೆ ಇತ್ತು. ಅಷ್ಟೇ ಅಲ್ಲದೆ ಆಚಾರ್ಯ ವಿಠಲ್ ಭಟ್ ಅವರ ಧರ್ಮಪತ್ನಿ ಏನಿದ್ದಾರೆ ಅವರು ನನ್ನ ಬಾಲ್ಯದ ಸ್ನೇಹಿತೆಯೂ ಹೌದು. ಹಾಗಾಗಿ ಇಂತಹ ಆತ್ಮೀಯರ ಜೊತೆಯಲ್ಲಿ, ಇಂತಹ ವಿದ್ವಾಂಸರ ಜೊತೆಯಲ್ಲಿ ನೇಪಾಳಕ್ಕೆ ಹೋಗೋದು, ಅದು ಕೂಡ ಬ್ರಹ್ಮರ್ಷಿ ದೈವರಾತರು ಇಷ್ಟೆಲ್ಲಾ ಕೆಲಸವನ್ನ ಮಾಡಿದಂತಹ ಜಾಗಕ್ಕೆ ಹೋಗೋದು ನಮ್ಮಿಬ್ಬರ ಕನಸಾಗಿತ್ತು.
ಖಂಡಿತ ನಾವು ನೇರವಾಗಿ ಹೊರಟು ಬಿಟ್ಟು ಅದ್ರ ಬಗ್ಗೆ ಯೋಚನೆ ಮಾಡ್ಲೇ ಇಲ್ಲ, ಆಸ್ಪತ್ರೆ ಬಗ್ಗೆ ಕೂಡ ಯೋಚನೆ ಮಾಡ್ಲಿಲ್ಲ. ಹೆಂಗ ಇವ್ರು ಮನೆ ಮಾಡ್ಕೋತಾರೆ ಅಂತ ಹೇಳಿದ್ವಿ, ದೇವ್ರ ಹತ್ರ ಕರ್ಸ್ಕೋತಾ ಇದ್ದಾರೆ ಇಲ್ಲಿ ನೇಪಾಳಕ್ಕೆ ಅಂತ ನಾವು ಹೊರಟು ಬಿಟ್ಟಿವಿ ಇಲ್ಲಿಂದ. ಅಲ್ಲಿ ಹೋದ್ಮೇಲೆ ಇಷ್ಟು ಸಂತೋಷ ಆಯ್ತು ಅಂತಂದ್ರೆ, ಅಲ್ಲಿಯ ಪ್ರಧಾನ ಅರ್ಚಕರೇನಿದ್ದಾರೆ, ಅಲ್ಲಿ ದಿವಸ ನಿತ್ಯ ಪೂಜೆ ಮಾಡ್ತಾ ಇದ್ದಾರೆ, ಅವ್ರ ಮನೆಯಲ್ಲೇ ನಾವು ಉಳ್ಕೊಂಡ್ವಿ. ಸ್ವತಃ ಅವ್ರ ಮನೇಲಿ ಉಳ್ಕೊಂಡ್ವಿ. ಅವರು ಅಲ್ಲಿ ನಾರಾಯಣ ಭಟ್ ಅವರಿದ್ರು, ಗಿರೀಶ್ ಭಟ್ ಅವರಿದ್ರು, ಮತ್ತೆ
ಪ್ರಧಾನ ಅರ್ಚಕರು 4 ಜನ ಕರ್ನಾಟಕದವರೇ ಆಗಿರೋದು ಇನ್ನಷ್ಟು ವಿಶೇಷ.
ಹೌದು, 4 ಜನರ ಮನೆಗೆ ಹೋಗಿದ್ವಿ. ಅವ್ರ ಮನೇಲಿ ಉಳ್ಕೊಂಡು ನೋಡಿ, ನೇಪಾಳದಲ್ಲಿ ಹೇಗೆ ಅಂತಂದ್ರೆ ಪಶುಪತೇಶ್ವರ ದೇವಸ್ಥಾನದಲ್ಲಿ ಕ್ಯೂ ಹೆಂಗಿರತ್ತೆ ಅಂತಂದ್ರೆ ಅಲ್ಲಿ ಒಂದು ನಿಮಿಷ ನಿಮ್ಮದು ನಿಲ್ಲಿಕ್ಕೆ ಕೊಡೋದಿಲ್ಲ, ಕಳಿಸ್ತಾನೆ ಇರ್ತಾರೆ. ಆದರೆ ದೈವರಾತ ಅನುಗ್ರಹದಿಂದ, ಪಶುಪತೇಶ್ವರನ ಅನುಗ್ರಹದಿಂದ ನಾವು ಒಂದು ದಿನ ಅಲ್ಲೇ ಇದ್ವಿ, ದೇವಸ್ಥಾನ ಒಳಗಡೆನೆ ಕುತ್ಕೊಂಡಿದ್ವಿ.
ಹೌದು, ಬೆಳಿಗ್ಗೆ ಹೋಗಿ ಅಲ್ಲಿ ನಿಂತಿದ್ದು, ಆ ದೇವರ ಎದುರುಗಡೆಯಲ್ಲಿ ದರ್ಶನವನ್ನ ಪಡಿತಾ ಗರ್ಭಗುಡಿಯ ಹೊರಗಿನ ಬಾಗಿಲಲ್ಲಿ ನಿಂತಿದ್ದು, ಮಧ್ಯಾಹ್ನದ ತನಕವೂ ಕೂಡ ಪೂರ್ತಿ ಎಲ್ಲಾ ಪೂಜೆ ಮುಗಿಯೋ ತನಕ ಕೂಡ ನಮ್ಗೆ ಆ ದೇವರನ್ನ ನೋಡುವ ಒಂದು ಅವಕಾಶ ಸಿಕ್ತು. ಮತ್ತೆ ಅಲ್ಲಿಯ ಶಕ್ತಿ ಹೇಗಿತ್ತು ಅಂತಂದ್ರೆ, ಅಲ್ಲಿ ಹೋಗಿ ನಿಂತು ದೇವರನ್ನ ನೋಡ್ತಾ ಇದ್ದಂತೆ ಕಣ್ಣಲ್ಲಿ ಏನೋ ಒಂದು ಕಣ್ಣೀರು ಹರಿತಾ ಇತ್ತು. ಆದ್ರೆ ಅದು ದುಃಖದಲ್ಲ, ಅದು ಖುಷಿಯದು ಅಲ್ಲ, ಅದು ಎಂತ ಅಂತ ನಮಗೂ ಗೊತ್ತಿಲ್ಲ. ಆ ರೀತಿಯಾದ ಒಂದು ವಿಭಿನ್ನವಾದಂತಹ ಅನುಭವ.
ಅದು ಭಕ್ತಿ ಭಾವಗಳಿಂದ ಬರುವಂತಹದ್ದು ಅದು. ಅದರ ನಂತರ ನಾವು ಅಲ್ಲಿಂದ ಬೇರೆ ಬೇರೆಯಾದ ದೇವಸ್ಥಾನಗಳಿಗೆ ಭೇಟಿ ಕೊಟ್ವಿ. ಅಲ್ಲಿ ಮುಕ್ತಿನಾಥ ಕೂಡ ಒಂದು, ಮುಕ್ತಿನಾಥ ಕೂಡ ಹೋಗಿದ್ವಿ.
ಹೌದು,
108 ತೀರ್ಥಗಳಿವೆ. ಅದು ಕೂಡ ಈಗೇನು ಹೇಳ್ತಾ ಇದ್ರಲ್ಲ
ಈಗ ಇಲ್ಲಿ ಕೊರೆಯುವ ಚಳಿ ಅಂತ ಹೇಳಿದಾಗ ಆ ಒಂದು ಮುಕ್ತಿನಾಥದ 108 ತೀರ್ಥಗಳು ನೆನಪಾದ್ವು. ಯಾಕಂದ್ರೆ ಅಲ್ಲಿ ನಾವು ಹೋದಾಗ್ಲೂ ಅಷ್ಟೇ ತುಂಬಾ ಚಳಿ ಇತ್ತು. ಆ ಚಳಿಯಲ್ಲಿ ಆ 108 ಅದ್ರಲ್ಲೂ ವಿಶೇಷ ಏನಂತಂದ್ರೆ ಹಿಂದಿನ ದಿನ ಮಾತ್ರ ಮಧುಶವನಿಗೆ ತುಂಬಾ ಜೋರಾಗಿ ಜ್ವರ ಇತ್ತು ಆ ಯಾತ್ರೆಯ ಸಮಯದಲ್ಲಿ. ಆ ಒಂದು 108 ತೀರ್ಥದಲ್ಲಿ ಕೊರೆಯೋ ಚಳಿಯಲ್ಲಿ ಹೇಗಪ್ಪ ಸ್ನಾನ ಮಾಡೋದು ಅಂತ ಅಂದ್ಕೊಂಡಿದ್ವಿ. ಆದ್ರೆ ಭಗವಂತ ಎಲ್ಲದನ್ನ ಮಾಡಿಸ್ಕೊಬಿಟ್ಟ.
ಅಲ್ಲಿ ಹೇಗೆ ಅಂತಂದ್ರೆ ಜಾಮ್ಸಮ್ಮಿಂದ ಅಲ್ಲಿಗೆ ಒಂದು ಚಾರ್ಟೆಡ್ ಫ್ಲೈಟ್ ಇರತ್ತೆ, ಅದ್ರ ಮೇಲೆ ಹೋಗ್ಬೇಕು. ಅಲ್ಲಿ ಹೋದ್ವಿ.
ಎರಡು ಕಣಿವೆ ಅಂದ್ರೆ ಆ ಎರಡು ಕಿರಿದಾದ ಪರ್ವತ ಶ್ರೇಣಿಗಳ ನಡುವೆ ಕಣಿವೆ ಇರ್ತದಲ್ಲ, ಆ ಕಣಿವೆ ಒಳಗಡೆ ಅದು ಹೋಗುವಂಥದ್ದು. ತುಂಬಾ ಶಾರ್ಟ್ ಫ್ಲೈಟ್ ಅದು, ಆದ್ರೆ ತುಂಬಾ ರಿಸ್ಕಿ ಫ್ಲೈಟ್. ಎಷ್ಟೋ ತಿಂಗಳಲ್ಲಿ ಎಷ್ಟೋ ಬಾರಿ ಅಲ್ಲಿ ಪತನಗಳಾಗ್ತಾ ಇರುತ್ತೆ, ಕ್ರಾಶ್ಗಳಾಗ್ತಾ ಇರುತ್ತೆ. ಅಂಥದ್ರಲ್ಲಿ ಅಲ್ಲಿ ಹೋಗುವಾಗ್ಲೂ ಅಷ್ಟೇ ಎಷ್ಟೆಷ್ಟೋ ಹೊತ್ತಿಗೆ ಏನೇನೋ ಆದಂಗಾಗತ್ತೆ, ಟರ್ಬುಲೆನ್ಸ್ ಬಂದಂಗಾಗತ್ತೆ, ಮುಂದೆ ಕಾಣೋದೇ ಇಲ್ಲ.
ಏರ್ ಟರ್ಬುಲೆನ್ಸ್ ತುಂಬಾ ಇರತ್ತೆ. ಆದ್ರೂ ಕೂಡ ಭಗವಂತನ ಆಶೀರ್ವಾದದಿಂದ ಹೋಗಿ ಕೆಲವೊಮ್ಮೆ ನಾವು ಅಲ್ಲೇ ಏನಾಗ್ತೇವೆ ಹೇಳುವಷ್ಟು ಏರ್ ಟರ್ಬುಲೆನ್ಸ್ ಇತ್ತು.
ಹೌದು,
ಆದ್ರೆ ಅವನು ಭಗವಂತನ ಆಶೀರ್ವಾದದಿಂದ ಹೋಗಿ ಬಂದ್ವಿ. ಆ 108 ತೀರ್ಥಗಳನ್ನು ಕೂಡ ತಲೆ ಮೇಲೆ ನೀರು ಬೀಳ್ತಾ ಇರತ್ತೆ. ಚಳಿ ತಡಲಿಕ್ಕೆ ಎಲ್ಲಿದ್ದೀವಿ ಏನ್ ಮಾಡ್ತಾ ಇದೀವಿ ಅಂತ ಗೊತ್ತಾಗೋದಿಲ್ಲ ಐಸ್ ವಾಟರ್ ಬೀಳ್ಬೇಕಿದ್ರೆ.
ನಿಜ. ಈಗ ಎಣಿಸ್ಕೊಂಡ್ರೆ ಈಗ್ಲೂ ಇಲ್ಲೇ ಕೂತಲ್ಲಿಯೇ ಈ ಗೋಕರ್ಣದ ಕರಾವಳಿಯ ಸೆಕೆಯಲ್ಲಿಯೂ ಕೂಡ ಚಳಿ ನೆನಪಾಗುವಷ್ಟು ಚಳಿ ಇತ್ತು ಅದು.
ತುಂಬಾನೇ ನಮ್ಗೆ ಈಗ ಅಲ್ಲಿಯೇ ಇರೋರಿಗೆ ಅದು ಅಷ್ಟು ಅನಿಸ್ಲಿಕ್ಕಿಲ್ಲ, ಆದ್ರೆ ನಮ್ಮ ಈ ಕರಾವಳಿಯ ಪ್ರದೇಶದಲ್ಲಿ ಇಷ್ಟು ಸೆಕೆ ವಾತಾವರಣದಲ್ಲಿ ಇರೋರಿಗೆ ತುಂಬಾನೇ ಒಂದು ಹೊಸದಾದಂತಹ ಅನುಭವ, ಮತ್ತೆ ಮರಿಲಿಕ್ಕೆ ಸಾಧ್ಯವಿಲ್ಲದೆ ಇರುವಂತಹ ಅನುಭವಗಳಲ್ಲಿ ಅದು ಕೂಡ ಒಂದು.
ಸುಮಾರು ಒಂದು ವಾರ ಅಲ್ಲಿದ್ವಿ ನಾವು.
ಗುಹೇಶ್ವರಿ ದೇವಸ್ಥಾನಕ್ಕೂ ಹೋಗಿದ್ವಿ. ಅದ್ಭುತವಾದಂತಹ ಅದೊಂದು ಶಕ್ತಿಪೀಠಗಳಲ್ಲಿ ಕೂಡ ಒಂದು ಗುಹೇಶ್ವರಿ ಅನ್ನುವಂಥದ್ದು.
ಹೌದು.
ಹಾಗಾಗಿ ದೈವರಾತರು ಬಹುಶಃ ಆ ಜಾಗವನ್ನ ಆಯ್ಕೆ ಮಾಡಿಕೊಂಡು ಅಲ್ಲಿ ತಪಸ್ಸನ್ನ ಮಾಡ್ತಾ ಇದ್ದಿದ್ದು ಅಂತ ಅನ್ಸುತ್ತೆ. ಅಲ್ಲಿ ಇವ್ರು ಬರ್ದಂತೆ ನಿರ್ಗುಣ ಉಪಾಸನೆ ಅಂತ, ಅಲ್ಲಿ ದೇವಿಯ ಮೂರ್ತಿ ಅಂತ ಅಲ್ಲ, ಇಲ್ಲಿ ಗುಹೇಶ್ವರಿ ಅನ್ನುವ ದೇವಿ ಇರೋದಂತಲ್ಲ, ಅದು ನಿರ್ಗುಣ ತತ್ವ. ಅಲ್ಲಿ ಆಕೆಯ ಶಕ್ತಿ ಇದೆ, ಆ ಶಕ್ತಿಯನ್ನ ಆರಾಧನೆ ಮಾಡುವಂಥದ್ದು ಅಂತ.
ಹೀಗೆ ದೈವರಾತರು ಪ್ರತಿನಿತ್ಯ ಅಲ್ಲಿ ಸ್ನಾನಕ್ಕೆ ಹೋಗ್ತಿದ್ರು. ಅವರು ಪ್ರತಿದಿನಂತೆ ಆ ದಿವಸನೂ ಕೂಡ ಹೋಗ್ತಾರೆ.
ಅವತ್ತು ತುಂಬಾ ಚಳಿ ಇತ್ತಂತೆ, ಆದ್ರೂ ಅವ್ರಿಗೆ ಕಲ್ಪನೆ ಇಲ್ಲ, ಹಾ ನಮ್ಮ ಹಾಗೆ ಅವರು ಕೂಡ ಗೋಕರ್ಣದಿಂದ ಹೋದದ್ದಲ್ಲ,
ತುಂಬಾ ಚಳಿ ಇತ್ತಂತೆ. ಸೊ ಅವರು ಮೈಯೆಲ್ಲ ಕೊರಟಾಗ್ಬಿಡತ್ತೆ ಫುಲ್.
ನೀರಿಗೆ ಹೋಗಿ ಇಳಿತಾ ಇದ್ದಂತೆ. ಒಂದೇ ಸತಿ
ಆದ್ರೆ ನೋಡಿ, ಅವರಿಗೆ ಹೆಲ್ಪ್ ಮಾಡ್ಲಿಕ್ಕೆ ಮತ್ತೊಬ್ಬರಲ್ಲಿ ಇದ್ರು.
ಅಂದ್ರೆ ಭಗವಂತನೇ ಸಿದ್ಧ ಇದ್ದ ಹಾಗೆ ಅಲ್ವಾ, ಆಯಾ ಸಮಯಕ್ಕೆ ಅನುಗುಣವಾಗಿ. ಹೇಗೆ ಈಗ ನಮ್ಮನ್ ನೋಡಿ, ನಾವೀಗ ನೇಪಾಳಕ್ಕೆ ಹೋಗಿ ಅದು ಪ್ರಧಾನ ಅರ್ಚಕರ ಮನೆಯಲ್ಲಿ ಉಳಿದು ಅದರ ಆತಿಥ್ಯವನ್ನ ಪಡ್ಕೊಳ್ಳುವಂತ ನಮ್ಮ ಕನಸು ಮನಸ್ಸಿನಲ್ಲೂ ಇರ್ಲಿಲ್ಲ.
ತುಂಬಾ ಖುಷಿ ನೋಡ್ಕೊಂಡ್ರು ನಮ್ಗೆ ನಿಜವಾಗ್ಲೂ ಕೂಡ.
ಆದ್ರೆ ಆ ಸಮಯದಲ್ಲಿ ಆಚಾರ್ಯ ವಿಠಲ್ ಭಟ್ ಅವರು ಹೇಳಿದ್ದು, ನಮ್ಮನ್ನ ಜೊತೆ ಕರ್ಕೊಂಡು ಹೋಗಿದ್ದು ಎಲ್ಲ ಕೂಡ ಒಂದೊಂದ್ಸತಿ ನನ್ಗನ್ಸುತ್ತೆ ಭಗವಂತನೇ ಆಯಾ ಸಮಯಕ್ಕೆ ಆಯಾ ವ್ಯಕ್ತಿಗಳನ್ನ ಆಯಾ ರೂಪದಲ್ಲಿ ನಮ್ಮ ಜೀವನದಲ್ಲಿ ಕಳುಹಿಸಿಕೊಡ್ತಾರೆ ಇಂತಹ ಒಂದು ಒಳ್ಳೊಳ್ಳೆಯ ಕಾರ್ಯಗಳನ್ನ ಈಡೇರುವಂತೆ ಮಾಡ್ಲಿಕ್ಕೆ ಅಂತ. ಹಾಗೆ ಇಲ್ಲಿ ದೈವರಾತರ ಆ ಒಂದು ಕ್ಷಣದಲ್ಲಿ ಯಾರಾದ್ರೂ ನೋಡದೆ ಇದ್ದಿದ್ರೆ ಅಲ್ಲಿಯೇ ಬಹುಶಃ ದೈವರಾತ್ರ ಕೊನೆಯಾಗಿ ಬಿಡ್ತಿತ್ತು. ಆ ಕ್ಷಣಕ್ಕೆ ಗೂರ್ಖಾ ಅವ್ರು ನೋಡಿದ್ರು, ತಕ್ಷಣ ಎತ್ಕೊಂಡು ಬಂದು ಶಾಖವನ್ನ ಕೊಟ್ಟು ಅವರ ಬಾಡಿ ಟೆಂಪರೇಚರ್ ಅನ್ನ ಮೊದಲು ಸರಿಪಡಿಸ್ಕೊಂಡು ಅವರಿಗೆ ಆರೈಕೆಯನ್ನ ಮಾಡಿದ್ರು.
ಮತ್ತೆ ಪಶುಪತೇಶ್ವರ ದೇವಸ್ಥಾನದಲ್ಲಿ ಹೇಗೆ ನೇಪಾಳದಲ್ಲಿ ಅಂತಂದ್ರೆ, ಮುಂಚೆ ಗೋಕರ್ಣದವರೇ 4 ಜನ ಇದ್ರಂತೆ ಅಲ್ಲಿ ಒಂದು ಪೂಜೆಗೆ. ಮತ್ತೊಂದು ಅಲ್ಲಿ ವಿಶೇಷತೆ ಏನು ಅಂತಂದ್ರೆ, ಪಶುಪತಿ ದೇವಸ್ಥಾನದಲ್ಲಿ ಅಲ್ಲಿಯ ಒಂದು ಪೂಜೆಗೆ ದಕ್ಷಿಣದವರೇ ಆಗ್ಬೇಕು, ದಕ್ಷಿಣ ಭಾರತದವರೇ ಆಗ್ಬೇಕು
ಶಂಕರಾಚಾರ್ಯ ಪರಂಪರೆಯವರೇ ಆಗ್ಬೇಕು.
ಅಂತ ಆ ಒಂದು ರೂಲ್ಸ್ ಇದೆ. ಬೇರೆ ಯಾರ ಹತ್ರ ಅಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ, ನಡ್ಸ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಕೆಲವೊಂದು ಸಮಯದಲ್ಲಿ ಅಲ್ಲಿ ಬೇರೆಯವ್ರನ್ನ ಇಡ್ಬೇಕು ಹೇಳಿ ಅಲ್ಲಿಯ ಒಂದು ಸರ್ಕಾರದಿಂದ ಘೋಷಣೆಯನ್ನು ಕೂಡ ಮಾಡಿದ್ರು.
ಯಾಕಂದ್ರೆ ನೇಪಾಳದ ದೇವರಲ್ವಾ, ಯಾಕೆ ಭಾರತದವ್ರು ಬಂದು ಮಾಡ್ಬೇಕು? ನಾವು ಸ್ವತಂತ್ರ ರಾಷ್ಟ್ರ ಆಗಿದ್ದೀವಿ ಎಲ್ಲಾ ರೀತಿಯಲ್ಲಿ ಅಂದ್ಮೇಲೆ ಪೂಜೆಗೇನು ನೇಪಾಳದಲ್ಲಿ ಜನ ಇಲ್ವಾ, ನಾವೇ ಮಾಡೋಣ ಅನ್ನುವಂಥ ಯೋಚನೆ ಬಂದಿದ್ದು ಸಹಜ. ಆದ್ರೆ ಆ ಪಶುಪತಿ ದೇವರಿಗೆ ನಮ್ಮ ದಕ್ಷಿಣ ಭಾರತದವರ ಪೂಜೆಯೇ ಇಷ್ಟ ಅನ್ನುವಂಥದ್ದು ಅವರಿಗೂ ಕೆಲವೊಂದಿಷ್ಟು ದೃಷ್ಟಾಂತಗಳಿಂದ ಗೋಚರವಾಗತ್ತೆ. ಅದ್ರ ನಂತರ ಅವರು ಮತ್ತೆ ಪುನಃ ಭಾರತದಿಂದ ಒಂದು ವಿನಂತಿಯನ್ನ ಮಾಡಿಕೊಂಡು, ನಿಮ್ಗೆ ಎಲ್ಲ ರೀತಿಯ ರಕ್ಷಣೆಯನ್ನ ಕೊಡ್ತೇವೆ, ದಯವಿಟ್ಟು ವಾಪಸ್ ಬನ್ನಿ, ದಯವಿಟ್ಟು ದಕ್ಷಿಣ ಭಾರತದ ಈ ಶಂಕರಾಚಾರ್ಯ ಪರಂಪರೆಯವರೇ ಬರಬೇಕು ಅನ್ನೋ ಕಾರಣಕ್ಕೆ ಮತ್ತೆ ವಿನಂತಿಸಿ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಹೋದಾಗ ಕೂಡ ನಾವು ನೋಡಿದ್ದು, ಅಲ್ಲಿಯ ಅರ್ಚಕರಿಗೆ ಇಲ್ಲಿ ನಮ್ಮಲ್ಲಿ ಒಳ್ಳೆ ಪ್ರಧಾನಿಗೆ ಇರುವಂತಹ ರಕ್ಷಣೆ ಅವರಿಗಿರುತ್ತೆ.
ಹೌದು, ತುಂಬಾ
4 ಜನ ಗನ್ಮ್ಯಾನ್ ಜೊತೆಯಲ್ಲಿ ಅವರು ದೇವಸ್ಥಾನಕ್ಕೆ ಹೋಗುವಂಥದ್ದು ಬರುವಂಥದ್ದು, ಅಷ್ಟು ಗೌರವ
ನಾವು ಕೂಡ ಅರ್ಚಕರ ಜೊತೆಗೆ ಹೋಗ್ತಿದ್ವಿ ದೇವಸ್ಥಾನಕ್ಕೆ. ಆವಾಗ ನಾರಾಯಣ ಭಟ್ ಅವ್ರು ನಮ್ಗೆ ಕತೆಗಳನ್ನೆಲ್ಲ ಹೇಳ್ತಾ ಇದ್ರು, ಹೀಗೀಗಾಗಿತ್ತು, ಹೀಗೀಗಿದೆ. ಅಲ್ಲಿ ಅವ್ರದ್ದು ಫಿಟ್ನೆಸ್ ಹೇಗೆ ಇರತ್ತೆ ಅಂತಂದ್ರೆ, ಅವರಲ್ಲಿ ಒಂದು ಹತ್ರ ಒಂದು ಗೇಟ್ ಇದೆ ಒಂದು,
ದೇವಸ್ಥಾನಕ್ಕೆ. ದೇವಸ್ಥಾನದ ಬಾಗಿಲಲ್ಲಿ ಮುಖ್ಯ ದ್ವಾರದಲ್ಲಿ ಒಂದು ಗೇಟ್ ತರ ಇರುತ್ತೆ ಆಯ್ತಾ. ಗೇಟ್ ಅಂದ್ರೆ ಒಂದಿಷ್ಟು ಸೊಂಟದ ಎತ್ತರಕ್ಕೆ ಒಂದು ಇದಿರುತ್ತೆ, ಆ ಮೇಲೆ ಒಂದು ಹಗ್ಗವನ್ನ ಜೋತ್ ಬಿಟ್ಟಿರ್ತಾರೆ.
ಕಟ್ಟಿರ್ತಾರೆ. ಅದನ್ನ ಹಿಡಿದು ಗೇಟ್ ತೆಗಿಯೋದಿಲ್ಲ, ಜಂಪ್ ಮಾಡಿ ಹೋಗ್ಬೇಕು. ಎಲ್ಲಿವರೆಗೆ ಅವ್ನು ಜಂಪ್ ಮಾಡಿ ಹೋಗ್ತಾನ ಅಲ್ಲಿವರೆಗೆ ಅವನು ಫಿಟ್ ಅಂತ ಪೂಜೆ ಮಾಡ್ಲಿಕ್ಕೆ.
ಹೌದು. ಸೊ ಅಲ್ಲಿಯ ಅರ್ಚಕರು ಬೆಳಿಗ್ಗೆ ಎದ್ದು ಪೂಜೆಗೆ ಹೋಗುವಾಗ ಏನೂ ತೆಗೆದುಕೊಳ್ಳದೆ ಮಧ್ಯಾಹ್ನ ಸುಮಾರು 2 ಗಂಟೆ ಆಗ್ಬಹುದು ಪೂಜೆ ಮುಗಿಲಿಕ್ಕೆ, ಅಲ್ಲಿಯ ತನಕ ಏನೂ ಇಲ್ಲ.
ಹೌದು ಹೌದು.
ಅಂದ್ರೆ ಪ್ರತಿನಿತ್ಯ ಆ ಉಪವಾಸವಿದ್ದು ಆ ಪೂಜೆಯನ್ನ ಮಾಡುವಂಥದ್ದು ಕಠಿಣ ತಪಸ್ಸಿದೆ.
ಅಂದ್ರೆ ಅಲ್ಲಿ ಅವರು ಮೂತ್ರಕ್ಕೂ ಯಾವ್ದಕ್ಕೂ ಹೋಗುವಂಗಿಲ್ಲ, ಎಲ್ಲ ಮುಗಿಸೆ ಅವರು ಶೌಚ ಕರ್ಮಗಳನ್ನ ಮುಗಿಸೇ ಅವರು ಬರ್ಬೇಕು. ಅಂದ್ರೆ ಪೂಜೆ ಮುಗಿಸ್ಕೊಂಡೇ ಹೋಗುವಂಥದ್ದು.
ಹೌದು, ಬೆಳಿಗ್ಗೆ ಎದ್ದು ಇವರ ಅನುಷ್ಠಾನವನ್ನ ಮುಗಿಸಿ ಏನನ್ನೂ ಸೇವನೆ ಮಾಡದೆ ದೇವಸ್ಥಾನಕ್ಕೆ ಹೋಗಿ ಮಧ್ಯಾಹ್ನ ಪೂಜೆಯ ನಂತರ ಅಲ್ಲಿ ನೈವೇದ್ಯ ಎಲ್ಲ ಆಗತ್ತೆ. ಅದರ ನಂತರದಲ್ಲಿ ವಾಪಸ್ ಮನೆಗೆ ಬಂದು ಪ್ರಸಾದ ಸೇವನೆಯನ್ನ ಮಾಡುವಂಥದ್ದು ಕ್ರಮ. ಸೊ ಏನು ಅಲ್ಲಿ ಪಶುಪತಿನಾಥ ದೇವರ ಒಂದು ಪೂಜೆ ಹಾಗೂ ಪೂಜೆಯ ಪರಿಪಾಠವಿದೆ ಅಲ್ಲ, ಇದು ಸುಲಭಕ್ಕೆ ಮಾಡುವಂತಹ ಒಂದು ಅರ್ಚನೆ ಅಲ್ಲ. ಅಲ್ಲಿರುವಂತಹ ಅರ್ಚಕರು ಪ್ರತಿಯೊಬ್ಬರೂ ಕೂಡ ಒಂದು ದೈವಿ ಪುರುಷರೇ ಆಗಿರ್ಬೇಕು, ಅಂದ್ರೆ ಮಾತ್ರ ಇಷ್ಟನ್ನ ಮಾಡ್ಲಿಕ್ಕೆ ಸಾಧ್ಯ. ಅಷ್ಟು ಕಠಿಣವಾದಂತಹ ಅನುಷ್ಠಾನ ಇರತ್ತೆ.
ಖಂಡಿತ.
ನೀತಿ ನಿಯಮ ಅಲ್ಲಿಯ ಒಂದು ನಡಾವಳಿಗಳೇನಿದೆ ಅಷ್ಟು ಘೋರವಾಗಿರತ್ತೆ. ಆದ್ರೆ ಹೆಮ್ಮೆ ಅನ್ಸತ್ತೆ ನಮ್ಮ ಕರ್ನಾಟಕದವರು ಆ ನೇಪಾಳದ ಪಶುಪತಿಗೆ ಸೇವೆಯನ್ನು ಎಷ್ಟೋ ತಲೆಮಾರುಗಳಿಂದ, ಇವತ್ತು ನಿನ್ನೆ ಅಂತಲ್ಲ ಇದು.
ಅದು ನಮ್ಮ ಶಂಕರಾಚಾರ್ಯರ ಒಂದು ಪರಂಪರೆಯವರು ಅಲ್ವಾ.
ಹೌದು, ತುಂಬಾ ಹೆಮ್ಮೆ ಅನ್ಸತ್ತೆ. ಅವರು ಅಲ್ಲಿ ಅದನ್ನ ಮಾಡ್ಕೊಂಡ್ ಬರ್ತಾರೆ. ಯಾವಾಗ ಆ ಒಬ್ಬ ಅರ್ಚಕರಿಗೆ ಇನ್ನು ಇದು ಹಾರಕ್ ಆಗ್ತಾ ಇಲ್ಲ, ಇಲ್ಲಿಂದ ದಾಟಿ ಮಾಡೋಕ್ ಆಗ್ತಾ ಇಲ್ಲ, ಅಥವಾ ಇಷ್ಟು ಸಮಯಗಳ ಕಾಲ ಉಪವಾಸವನ್ನ ಮಾಡ್ಲಿಕ್ಕೆ ದೇಹ ಅನುಕೂಲ ಕೊಡ್ತಾ ಇಲ್ಲ ಅಂದಾಗ್ಲೇ ಅಲ್ಲಿ ಮತ್ತೆ ಮುಂದಿನ ಉತ್ತರಾಧಿಕಾರಿ ಅಂದ್ರೆ ಮುಂದಿನ ಒಬ್ಬ ಅರ್ಚಕರ ಸಿಲೆಕ್ಷನ್ ನಡೆಯುತ್ತೆ. ಎಲ್ಲಾ ರೀತಿಯ ಇಂಟರ್ವ್ಯೂ ನಡೆದು ಆ ಸ್ಥಾನಕ್ಕೆ ಆ ವ್ಯಕ್ತಿ ಯೋಗ್ಯ ಅನ್ನುವ ರೀತಿಯಲ್ಲಿ ಅದನ್ನ ಸೂಕ್ತವಾದಂತಹ ಆಯ್ಕೆ ಕೂಡ ಅಲ್ಲಿ ನಡೆಯುತ್ತೆ.
ಸೀನಿಯರಿಟಿ ಮೇಲೆ ಮುಖ್ಯ ಅರ್ಚಕರು ಇರ್ತಾರೆ. ಸೊ 4 ಮುಖಕ್ಕೆ 4 ಅರ್ಚಕರು, ಅಲ್ಲಿ 4 ದಿಕ್ಕಿಗೆ ಪೂಜೆಗೆ 4 ಜನ ಅರ್ಚಕರು ನೇಮಕ ಆಗಿರ್ತಾರೆ.
ಸೀನಿಯರಿಟಿ ಆಧಾರದ ಮೇಲೆ ಅವರಿಗೆ ಮುಖ್ಯ ಅರ್ಚಕರ ಒಂದು ಪಟ್ಟವನ್ನು ಕೊಡ್ತಾರೆ.
ಹೌದು, ಮತ್ತೆ ಅಷ್ಟೇ ಅಲ್ಲದೆ ಇನ್ನೊಂದು ವಿಶೇಷ ನಮ್ಗಲ್ಲಿ ಆಶ್ಚರ್ಯ ಅನ್ಸಿದ್ದಂದ್ರೆ, ಆ ಮುಖ್ಯ ಗರ್ಭಗುಡಿಯ ಒಳಗೆ ಈ 4 ಅರ್ಚಕರು ಮತ್ತು ಕೆಲವು ಪರಿಚಾರಕರನ್ನ ಬಿಟ್ಟು ಇನ್ಯಾರಿಗೂ ಅಲ್ಲಿ ಪ್ರವೇಶ ಇಲ್ಲ ಅಂತ. ಯಾರೇ ಬಂದ್ರು ಗರ್ಭಗುಡಿಯ ಹೊರಭಾಗದಲ್ಲಿಯೇ ನಿಂತು ಪೂಜೆಯನ್ನ ನೋಡುವಂಥದ್ದು, ಅದರ ಒಳಗಡೆಗೆ ಮಾತ್ರ ಈ ಅರ್ಚಕರಿಗೆ ಅಂತಹ ಪ್ರಾಮುಖ್ಯತೆಯನ್ನ ಅಲ್ಲಿ ಕೊಟ್ಟಿರೋದು.
ಹೌದು
ಅರ್ಚಕರು ಮತ್ತೆ ಅದಕ್ಕೆ ಅಲ್ಲಿ ನೀರು ಇದು ಎಲ್ಲ ತಂದು ಕೊಟ್ಟು ಸಹಾಯ ಮಾಡುವಂತಹ, ಸ್ವಚ್ಛ ಮಾಡುವಂತಹ ಕರ್ಮಚಾರಿಗಳು, ಇವಿಷ್ಟು ಜನರನ್ನ ಬಿಟ್ಟು ಬೇರೆ ಯಾರಿಗೂ ಕೂಡ ಆ ಗುಡಿಯ ಒಳಗಡೆ ಪ್ರವೇಶ ಇಲ್ಲ ಅನ್ನೋದನ್ನ ನಾವಲ್ಲಿ ಒಬ್ಸರ್ವ್ ಮಾಡಿ ತುಂಬಾ ನಮ್ಗೆ ಆಶ್ಚರ್ಯ ಕೂಡ ಅನ್ನಿಸ್ತು. ಸೊ ಇಂತಹ ಒಂದು ನಮ್ಮ ನೇಪಾಳದ ಕಥನ ಕೂಡ ಈ ಪುಸ್ತಕದ ಜೊತೆ ಜೊತೆಯಲ್ಲಿ ನಮ್ಗೆ ನೆನಪಾಗ್ತಾ ಹೋಯ್ತು. ಯಾಕಂದ್ರೆ ದೈವರಾತ್ರಿಂದ ನಾವು ಎಷ್ಟು ಇನ್ಸ್ಪೈರ್ ಆಗ್ಬಿಟ್ಟಿದ್ವಿ ಅಂತಂದ್ರೆ, ಅವ್ರು ಎಲ್ಲೆಲ್ಲಿ ಹೋಗಿದ್ರು, ಅವ್ರು ಏನೇನ್ ಮಾಡಿದ್ರು, ಯಾವ ರೀತಿಯಲ್ಲಿ ಬದುಕಿದ್ರು, ಏನೇನು ಅವರು ನಮ್ಗೆ ಪರಿಪಾಠವನ್ನ ಹೇಳ್ಕೊಡೋ ಪ್ರಯತ್ನವನ್ನ ಮಾಡಿದ್ರು, ಅದೆಲ್ಲವನ್ನ ಕಲ್ತ್ಕೊಳ್ಬೇಕು ಅನ್ನುವಂತಹ ತವಕ ನಮ್ಮಲ್ಲಿ ಕೂಡ ಇತ್ತು. ನೇಪಾಳದಿಂದ ಹೊರಡಲು ಇನ್ನು ಕೆಲವೇ ದಿನಗಳು ಮಾತ್ರ ಉಳಿದಿದ್ದವು. ಆಗ ಒಂದು ದಿನ ನೇಪಾಳದ ಪ್ರಧಾನಿ ಶ್ರೀ ಜುದ್ದ ಶಂಷದ್ ಶೇರ್ ಮಹಾರಾಜರು ದೈವರಾತರನ್ನ ತಮ್ಮ ಮನೆಗೆ ಆಹ್ವಾನಿಸಿ ಆದರದಿಂದ ಆತಿಥ್ಯವನ್ನ ನೀಡಿ ಯಥೋಚಿತವಾಗಿ ಸತ್ಕರಿಸಿದರು. ಹೀಗೆ ಬೆಳೆದ ಶ್ರೀ ಜುದ್ದ ಶಂಶೇರರು ಮತ್ತು ದೈವರಾತರ ಸಂಬಂಧ ಅನ್ಯೋನ್ಯವಾಗಿ ಮುಂದುವರಿಯಿತು. ಪಶುಪತಿ ಹೃದಯಂ ಗ್ರಂಥದ ಪ್ರಕಟಣೆಗೆ ಸಂಪೂರ್ಣ ಸಹಕಾರ ಮತ್ತು ಸಹಾಯ ಮಾಡಿದ ಇವರು ದೈವರಾತರ ಆಶ್ರಮದ ಅಭಿವೃದ್ಧಿಗೂ ಕೂಡ ಆರ್ಥಿಕ ಸಹಾಯವನ್ನ ನೀಡಿದರು. ಪಶುಪತಿನಾಥ ಹಾಗೂ ಶಕ್ತಿ ದೇವತೆಯ ಪ್ರತಿಕೃತಿಯನ್ನ ದೈವರಾತರಿಗೆ ನೀಡಿದರು.
ನೋಡಿ, ಅಲ್ಲೇ ಒಂದು ಮಹಾರಾಜರೇ ದೈವರಾತ್ರನ ಮನೆಗೆ ಕರೆದು ಸತ್ಕರಿಸ್ತಾರೆ. ಎಷ್ಟು ಹೆಮ್ಮೆಯ ಕ್ಷಣಗಳಲ್ವ ಇವೆಲ್ಲವ.
ತುಂಬಾ ಇದು ಕೇವಲ ನಮ್ಗಷ್ಟೇ ಅಲ್ಲ, ನಮ್ಮ ಇಡೀ ಕರ್ನಾಟಕಕ್ಕೆ, ನಮ್ಮ ಭಾರತಕ್ಕೆ ಒಂದು ಹೆಮ್ಮೆಯ ಕ್ಷಣ ಅಂತ ಹೇಳೋದ್ರಲ್ಲಿ ಯಾವುದೇ ಅತಿಶಯ ಇಲ್ಲ.
ಮುಂದೆ ಏನೇನಾಯ್ತು, ದೈವರಾತ್ರ ನೇಪಾಳದ ವಾಸ ಮುಂದೆ ಏನೇನಾಯ್ತು ಹೇಳುವಂಥದ್ದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳುವ.
ಹೌದು, ಇಲ್ಲಿಯ ತನಕ ತಾಳ್ಮೆಯಿಂದ ಆಲಿಸಿದ ತಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಬ್ರಹ್ಮರ್ಷಿ ದೈವರಾತರ ಆಶೀರ್ವಾದ ಸದಾ ನಿಮ್ಮೆಲ್ಲರ ಮೇಲಿರ್ಲಿ ಎಂದು ಪ್ರಾರ್ಥನೆಯನ್ನ ಮಾಡ್ತಾ ಇವತ್ತಿನ ಸಂಚಿಕೆಯನ್ನ ಮುಕ್ತಾಯ ಮಾಡ್ತಾ ಇದ್ದೇವೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯ ತನಕ ನಮಸ್ಕಾರ.
ನಮಸ್ತೆ.